ನಮಸ್ಕಾರ ಎಲ್ರಿಗೂ ಫ್ರೆಂಡ್, ಹೇಗಿದ್ದೀರಾ ಎಲ್ಲ? ನಾನು ತುಂಬ ಚೆನ್ನಾಗಿದ್ದೀನಿ friend. Welcome to my YouTube channel. ಬನ್ನಿ ಫ್ರೆಂಡ್, ಇವತ್ತು ನಾನು ದೊಡ್ಡಪತ್ರೆಯಿಂದ ಒಂದು ಸಾಂಬಾರು, ದೊಡ್ಡಪತ್ರೆ ಬಜ್ಜಿ ಅಥವಾ ದೊಡ್ಡಪತ್ರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಮುದ್ದೆಗೆ ಅನ್ನಕ್ಕೆ ಎರಡಕ್ಕೂ ನೋಡಿ ನಾನು ತುಪ್ಪ ಹಾಕಿ ದೊಡ್ಡಪತ್ರೆ ಬಜ್ಜಿ ಮಾಡಿ ಊಟಕ್ಕೆ ರೆಡಿ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನು ನೋಡಿ ಸೂಪರಾಗಿತ್ತು ನೋಡಿ. ನಾನಿವಾಗ ಮೇಲಿಂದ ದೊಡ್ಡ ಪತ್ರೆ ಇವಾಗ ತಾನೇ ಕಿತ್ಕೊಂಬಂದೆ. ತುಂಬ ಚೆನ್ನಾಗಿ ಬೆಳೆದಿದೆ, ಗ್ರೀನಾಗಿ ಫ್ರೆಶ್ ಆಗಿದೆ. ನೀವು ಪಾಟಲ್ಲಿ ಕೂಡ ನೋಡಿ ಈ ಥರ ಕಡ್ಡಿ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಬಲ್ತಿದೆ, ತೊಂದರೆ ಇಲ್ಲ. ಇದು ಕೆಮ್ಮಿಗೆ, ಕಫಕ್ಕೆ ಮತ್ತು ಕೋಲ್ಡ್ಗೆ, ಜ್ವರ ಬಂದಾಗ ಬಾಯಿ ಕೆಟ್ಟಿದ್ರೆ ಸಾಂಬಾರು ಮಾಡಿ ಊಟ ಮಾಡಿದ್ರೆ ನಾಲಿಗೆ ರುಚಿ ಜಾಸ್ತಿ ಆಗುತ್ತೆ. ಮತ್ತು ಇದನ್ನು ಮಕ್ಕಳಿಗೆ ಸ್ವಲ್ಪ ಹೆಂಚು ಮೇಲೆ ಚೆನ್ನಾಗಿ ಬಿಸಿ ಮಾಡಿ ಅದರ ರಸ, ಅದ್ರ ಜೊತೆ ಜೇನುತುಪ್ಪ ಮತ್ತು ಕಸ್ತೂರಿ ಮಾತ್ರೆ ಹಾಕಿ ಆಗಾಗ ಡೈಲಿ ಮೂರು ಟೈಮ್ ಕೊಡ್ತಾಯಿದ್ರೆ ಕೆಮ್ಮು ಮತ್ತು ಕಫ ಎಲ್ಲ ಕಮ್ಮಿ ಆಗುತ್ತೆ. ನಾನು ಅದಕ್ಕೆ ಎಲ್ಲ ಬಿಡಿಸಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ದೊಡ್ಡ ಪತ್ರೆ ಎಲೆನ, ಕಡ್ಡಿ ಬಿಸಾಕಿದೆ. ಅದಕ್ಕೆ ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ತುರಿ, ಸಾಂಬಾರು ಪುಡಿ, ಜೀರಿಗೆ, ಹಾಗೆ ಕೊತ್ತಂಬರಿ ನೋಡಿ ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ ಮಸಾಲೆ ರುಬ್ಬಕ್ಕೆ. ಫ್ರೆಶ್ ತೆಂಗಿನಕಾಯಿ ತುರಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕಿದ್ರೆ. ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಂಬರೋಣ ಇದನ್ನು. ಮತ್ತು ಇದನ್ನು ಹುರ್ಕೊಳ್ಳೋಣ. ನಾವೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಸೊಪ್ಪು ಎಲ್ಲ ಹುರ್ಕೊಳ್ಳೋಣ. ಹುಣಸೆಹಣ್ಣು ಹಾಕಿ, ಟೊಮೊಟೊ ಚೆನ್ನಾಗಿರಲ್ಲ ಇದಕ್ಕೆ. ನಾನು ಎರಡು ಭಾಗ ಮಾಡಿದ್ದೀನಿ ಬೆಳ್ಳುಳ್ಳಿನ, ಒಂದು ಒಗ್ಗರಣೆಗೆ ಹಾಕ್ತೀನಿ, ಇನ್ನೊಂದು ರುಬ್ಬಕ್ಕೆ ಹಾಕ್ತೀನಿ. ಈರುಳ್ಳಿನೂ ಅಷ್ಟೇ, ಸ್ವಲ್ಪ ರುಬ್ಬಕ್ಕೆ ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಕಮ್ಮಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎಲ್ಲ ಕಮ್ಮಿ ಕಮ್ಮಿ ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಇನ್ನೊಂದು ಇಪ್ಪತ್ತೆಲೆ ಜಾಸ್ತಿ ತೊಗೊಳ್ಳಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಮಾಡ್ಕೊಳ್ಳಿ. ನಾನೊಂದು ಬಾಣಲೆ ಇಟ್ಟು ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಬನ್ನಿ ದೊಡ್ಡ ಪತ್ರೆ ಎಲೆ ಹಾಕ್ಕೊಳ್ಳೋಣ. ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಘಮ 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 ಅನ್ನುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ ಅದ್ರ ಸ್ಮೆಲ್ಲು. ನೋಡಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ತುಪ್ಪದಲ್ಲಿ ಬೇಕಾದ್ರೂ ಫ್ರೈ ಮಾಡ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ ಇನ್ನು. ಫ್ರೈ ಆದ ನಂತರ ಇವಾಗ ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಬಿಡೋಣ. ಜೀರಿಗೆ ಕೂಡ ಹಾಕ್ಕೊಳ್ಳೋಣ, ಒಂದು ಅರ್ಧ ಸ್ಪೂನ್ ಜೀರಿಗೆ. ಅದನ್ನು ಹಾಕ್ಕೊಂಡು ಫ್ರೈ ಮಾಡಿದ ನಂತರ ನಾವು ಬೆಳ್ಳುಳ್ಳಿ, ಈರುಳ್ಳಿ ಒಟ್ಟಿಗೆ ಹಾಕ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಒಂದು ಐದಾರು ಗಡ್ಡೆ ಇಲ್ಕಿದೆ, ಹಾಗೆ ಒಂದು ಅರ್ಧ ಈರುಳ್ಳಿ ಕೂಡ ಹಾಕ್ತೀನಿ, ಹಾಗೆ ಹುಣ್ಸೆಹಣ್ಣು ಕೂಡ ಹಾಕ್ಕೊತೀನಿ ಇದಕ್ಕೆ. ಆಮೇಲೆ ಲಾಸ್ಟಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಎಲ್ಲ ಹಸಿ ಸ್ಮೆಲ್ ಹೋಗಲಿ. ನೋಡಿ ಆಗಿದೆ ಫ್ರೈ, ಈಗ ಘಮ ಘಮ ಅಂತಿದೆ. ದೊಡ್ಡ ಪತ್ರೆ ಫ್ರೈ ಮಾಡಿದರು, ಹಸಿ ಸ್ಮೆಲ್ ಹೋಗಿ ನಾವು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಹುರಿದು ಮಾಡಿ, ಹಾಗೆ ಮಾಡೋಕ್ಕೆ ಹೋಗಬೇಡಿ ಹುರಿದಿರ ಎಲೆನ.
ನೋಡಿ, ಇವಾಗ ಕೊತ್ತಂಬರಿ, ತೆಂಗಿನಕಾಯಿ ಎಲ್ಲ ಹಾಕಿ ಸ್ವಲ್ಪ ಅಲ್ಲೇ ಇದು ಮಾಡ್ಕೊಳ್ಳಿ. ಆ ಬಿಸಿನಲ್ಲೇ ಸಾಂಬಾರು ಪುಡಿ ಕೂಡ ಈಗಲೇ ಹಾಕ್ಬಿಡಿ. ಹಾಕಿದ ಸಾಂಬಾರು ಪುಡಿ ಇಲ್ಲ ಅಂದರೆ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಎರಡು ಹಾಕ್ಕೋಬೋದು ನಿಮ್ಮ ಖಾರಕ್ಕೆ ಅನುಗುಣವಾಗಿ. ನೋಡಿ, ಈಗೆಲ್ಲ ಆಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಸ್ಟವ್ ಆಫ್ ಮಾಡಿದ ನಂತರ ಅದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ತಣ್ಣಗಾಗಲಿ ಅದು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಂದ್ರಾಗುತ್ತೆ. ನೋಡಿ, ಇವಾಗೆಲ್ಲ ಆಗಿದೆ. ಹುಣಸೆಹಣ್ಣು ಹಾಕಿ ಈಗ ನಾವು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ರುಬ್ಕೊಂಬರೋಣ ಬನ್ನಿ. ಚೆನ್ನಾಗಿ ನೈಸಾಗೋವರೆಗೂ ರುಬ್ಕೊಳ್ಳಿ, ಊಟಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಯಿತು. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಎಲ್ಲ ರುಬ್ಬಿದ ನಂತರ ನಾನು ಸ್ಟವ್ ಮೇಲೆ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀನಿ. ಸಣ್ಣ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕೂಡ ಚಟಪಟ ಅನ್ನಲಿ. ಚೆಳ್ಳು ಬೆಳ್ಳುಳ್ಳಿ ಚಟಪಟ ಅಂತಿದ್ದಂಗೆ ನಾವು ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡು ಹಾಕಿ ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸೋಣ. ಏನು ಕೆಂಪಾಗೋದು ಬೇಡ, ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಈರುಳ್ಳಿ ನಮಗೆ ಸಾಂಬಾರಲ್ಲಿ ಕುದ್ದು ಬೆಂದ್ಕೊಂಬಿಡುತ್ತೆ ಚೆನ್ನಾಗಿ. ಈಗ ನೋಡಿ ಆಗಿದೆ ಈರುಳ್ಳಿ ಕೂಡ. ಏನು ರುಬ್ಬಿದ್ದೀವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಬಿಡೋಣ ಬನ್ನಿ. ಮಸಾಲೆ ಏನು ದೊಡ್ಡ ಪತ್ರೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡಿದ್ವಲ್ಲ, ತೆಂಗಿನಕಾಯಿ ಎಲ್ಲ ಹುರಿದು ರುಬ್ಬಿದ್ದೀವಿ, ಅದನ್ನು ಇದಕ್ಕೆ ಹಾಕ್ಕೊಂಡು ನಿಮ್ಗೆ ಎಷ್ಟು ನೀರು ಬೇಕೋ ನೋಡಿ ಹದ ಮಾಡಿ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಗಟ್ಟಿಗೆ ಮಾಡಿಕೊಂಡ್ರೆ ಚಪಾತಿ, ಇಡ್ಲಿ ಎಲ್ಲ ತಿನ್ಬೋದು. ತೆಳ್ಳಗೆ ಮಾಡ್ಕೊಂಡ್ರೆ ಅನ್ನ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ನು, ಸೂಪರಾಗಿರುತ್ತೆ. ಒಮ್ಮೆ ಒಂದೇ ಒಂದು ಸಲ ಮಾಡಿ ನೋಡಿ. ಇನ್ನೊಂದು ಸ್ವಲ್ಪ ನೀರು ಹಾಕಿದೆ ನಾನು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ ಬನ್ನಿ. ಚೆನ್ನಾಗಿ ಕುದ್ರೆ ನಮ್ಮ ದೊಡ್ಡಪತ್ರೆ ಬಜ್ಜಿ ಅಥವಾ ಸಾಂಬಾರು ರೆಡಿಯಾಗುತ್ತೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಬೆಲ್ಲೈಕನ್ ಪಕ್ಕದಲ್ಲಿ ಬೆಲ್ಲೈಕನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ ಹಾಲ್ ಅಂತ ಆಪ್ಷನ್ ಬರುತ್ತೆ. ಆಗ ನಿಮಗೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ಬೇಗನೆ ಬಂದು ತಲುಪುತ್ತೆ. ನೀವು ಬೇಗ ನೋಡ್ಬೋದು ನನ್ನ ವಿಡಿಯೋ ಎಲ್ಲ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದ್ದಿದ್ದನ್ನ ಇಳಿಸ್ಕೊಂಡು ನಾನು ಮುದ್ದೆ ಮಾಡ್ಕೋತೀನಿ. ಮುದ್ದೆ ಮಾಡಿದ್ದೆ ರಾತ್ರಿ ಊಟಕ್ಕೆ ನಾನು, ತುಂಬಾ ಚೆನ್ನಾಗಿತ್ತು. ಆಗಾಗ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು ದೊಡ್ಡಪತ್ರೆ ಆರೋಗ್ಯಕ್ಕೆ. ನೋಡಿ, ರೆಡಿಯಾಗಿದೆ. ಬೆಳ್ಳುಳ್ಳಿ ಎಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದ್ರ ಜೊತೆಗೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಅಂತೂ ಇದ್ದರೆ ಅದ್ಭುತ ರುಚಿ ಸಿಗುತ್ತೆ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ಟೈಮ್ ಕೊಟ್ಕೊಂಡು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಓಕೆ, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ ಫ್ರೆಂಡ್. ಹೋಗಿ ಬರಲಾ? ಓಕೆ, ಬಾಯ್ ಬಾಯ್ ಬಾಯ್.